ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಂತೂ ಏಕದಂ ರಾಷ್ಟ್ರದ್ರೋಹದ ವಿಚಾರ. ಈಗಲಾದರೂ ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಲೇಬೇಕು. ಯಾವ ದೇಶದ ಸೈನಿಕರ ಆತ್ಮಸ್ಥೈರ್ಯವನ್ನು ಉಡುಗಿಸುವಂಥ, ಅವರ ನೈತಿಕತೆಯನ್ನು ಕುಗ್ಗಿಸುವಂಥ, ಅವರಲ್ಲಿ ಗೊಂದಲವನ್ನು ಮೂಡಿಸುವಂಥ, ಅವರಿಗೆ ಕುಮ್ಮಕ್ಕು ಕೊಡುವಂಥ, ಅವರನ್ನು ಬಂಡಾಯ ಎಬ್ಬಿಸುವಂಥ ಕೆಲಸವನ್ನು ಯಾವುದೇ ಪ್ರಜೆ ಮಾಡಿದರೂ ಕೂಡ ಅದು ಶಿಕ್ಷಾರ್ಹ ಅಪರಾಧ ಮತ್ತು ಅದು ರಾಷ್ಟ್ರದ್ರೋಹ. ಏಕೆಂದರೆ ಈ ದೇಶದಲ್ಲಿ ಅತ್ಯಂತ ಪವಿತ್ರವಾದಂಥ ಪರಾಕ್ರಮದ ಕೆಲಸವಾದಂಥ ಸೈನ್ಯದ ಸೇವೆ. ಆ ಸೇವೆಯಲ್ಲಿದ್ದವರ ಜೊತೆ ಮಾತನಾಡುವಾಗ ತುಂಬ ಸಂವೇದನಾಶೀಲವಾಗಿ ಮಾತನಾಡಬೇಕು, ಬಾಯಿಗೆ ಬಂದ ಹಾಗೆ ಮಾತನಾಡಬಾರದು. ಹಾಗಾದರೆ ಆಗಿರುವಂಥ ಎಡವಟ್ಟೇನು? ನಿನ್ನೆ ಜಿಲೇಬಿ ಫ್ಯಾಕ್ಟರಿ ಬಗ್ಗೆ ಮಾತಾಡಿದೆ. RahulGandhi ಜಿಲೇಬಿ ಫ್ಯಾಕ್ಟ್ರಿಗಳಿಲ್ಲ, ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಏಕೆಂದರೆ NarendraModi ಅದಕ್ಕೆ ಆಸ್ಪದ ಮಾಡಿಕೊಡ್ತಾ ಇಲ್ಲ ಅಂತ. ಇವರಿಗೆ ಬಹುಶಃ ಫಾರಿನ್ಗೆ ಹೋದಾಗ ಅಲ್ಲಿ ಶಾಪ್ಗಳಲ್ಲಿ ಇಂಡಿಯನ್ ಇವು ಐಟಮ್ಗಳಿರೋದನ್ನು ಎಲ್ಲಿ ನೋಡೇ ಇಲ್ಲ ಅಂತ ಕಾಣಿಸ್ತದೆ ನನಗೆ. ಬಹುಶಃ ಹಲ್ದಿರಾಮಿಂದ ಹಿಡಿದು ಪ್ರತಿಯೊಂದು ಪ್ರಾಡಕ್ಟ್ಗಳು ಜಗತ್ತಿನಾದ್ಯಂತ ಎಲ್ಲ ದೇಶದಲ್ಲಿಯೂ ಅಲ್ಲಿ ಸ್ಟೋರ್ಗಳಲ್ಲಿ ಲಭ್ಯ ಇರ್ತವೆ. ಎಲ್ಲವೂ ನಮ್ಮ ದೇಶದಿಂದ ಎಕ್ಸ್ಪೋರ್ಟ್ ಆಗ್ತವೆ. ನಮ್ಮ ಸಾರಿನ ಪುಡಿಯಿಂದ ಹಿಡಿದು, ನಮ್ಮ ಹುಳಿ ಪುಡಿಯಿಂದ ಹಿಡಿದು, ನಮ್ಮ ಜಿಲೇಬಿಯಿಂದ ಹಿಡಿದು, ನಮ್ಮ ಬೇಸನ್ ಲಾಡುದಿಂದ ಹಿಡಿದು ಎಲ್ಲ ವಿದೇಶದಲ್ಲಿ ಲಭ್ಯ ಆಗ್ತವೆ. ಆದರೆ ನಮ್ಮ RahulGandhi ನಿರಂತರವಾಗಿ ಫಾರಿನ್ ಟ್ರಿಪ್ ಮಾಡುವಂಥ ರಾಹುಲ್ ಗಾಂಧಿಗೆ ನಮ್ಮ ದೇಶದ ಮಿಠಾಯಿ ಫಾರಿನ್ ಹೋಗೋದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಅನಿಸತ್ತೆ. NarendraModi ಅವಕಾಶ ಕೊಡ್ತಾ ಇಲ್ಲ ಅಂತ ನಿನ್ನೆ ಭಾಷಣ ಮಾಡಿದ್ರು, ಮಿಠಾಯಿ ಡಬ್ಬಿ ತೋರಿಸಿದ್ರು, ಜಿಲೇಬಿ ನಂಗೆ ಇಷ್ಟ ಇಲ್ಲ ಅಂದಿದ್ರು, ಅದೆಲ್ಲ ಹೇಳಿದೀವಿ. ಈಗ ಮುಂದುವರೆದ ಭಾಗ, ಈತನ ಈ ರೀತಿ ಅಪಸವ್ಯದ ಮುಂದುವರೆದ ಭಾಗ, ಇವ್ರ ಬಗ್ಗೆ ದಿನ ಮಾತಾಡಬಾರ್ದು ಅಂತ ಪ್ರತಿ ದಿವಸ ಬೆಳಿಗ್ಗೆ ನಾನು ಅನ್ಕೋತೀನಿ, ಈ ವ್ಯಕ್ತಿಯ ಬಗ್ಗೆ ಮಾತಾಡಬಾರ್ದು. ಆದರೆ ಈತ ಎಷ್ಟು ಅಪಾಯಕಾರಿಯಾಗಿ ಹೊರಹೊಮ್ಮುತ್ತಾ ಇದ್ದಾರೆ ಅಂತ ನೋಡಿದಾಗೆಲ್ಲ ಈತನ ಬಗ್ಗೆ ಎಚ್ಚರಿಸದೆ ಹೋದರೆ ನಾನು ಭಾಳ ದೊಡ್ಡ ಅಪಚಾರ ಮಾಡ್ದಂಗೆ ಆಗತ್ತೆ ಅಂತ ನನಗನ್ಸುತ್ತೆ. ಈತನ ಬಗ್ಗೆ ಎಚ್ಚರಿಸದೆ ಹೋದರೆ, ದಿನಾ ಹೇಳ್ತಾ ಇದ್ರೆ ಜನರಿಗೆ ಹೌದು ಅನ್ಸತ್ತೆ, ಹೇಳ್ದೇನೆ ಇದ್ಬಿಟ್ರೆ ಏನಿಲ್ಲ ಬಿಡು ಈತ ಒಬ್ಬ ಪಪ್ಪು ಅನ್ಕೊಂಡ್ಬಿಡ್ತಾರೆ. ಹಂಗಲ್ಲ ಅದು. ಈತನ ಬಗ್ಗೆ ನಿರಂತರವಾಗಿ ಈತ ಏನು ಮಾತಾಡ್ತಾನೆ ಎಲ್ಲ ಗೊತ್ತಾಗಬೇಕು. ಈತ ಒಳ್ಳೆ ಮಾತನ್ನಾಡಿದಾಗ ನಾವು ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಈತ ಆಡೋ ಮಾತುಗಳೆಲ್ಲ ನಫರತ್ ಕಿ ಬಾಜಾರು, ನಫರತ್ ಕಿ ದುಕಾನು, ಮೊಹಬ್ಬತ್ ಕಿ ದುಕಾನಲ್ಲ, ನಫರತ್ ಕಿ ದುಕಾನು, ನಫರತ್ ಕಿ ಬಾಜಾರ್ ಇವರು. ಇವರ ಮಲ್ಲಿಕಾರ್ಜುನ ಮುತ್ಯ ನಫರತ್ನಲ್ಲಿ ನಂಬರ್ 1. NarendraModi ಕೆಳಗಿಳಿಸೋವರೆಗೂ ನಾನು ಸಾಯಲ್ಲ ಅಂತಾರೆ. ಹಂಗಂದು 2 ನಿಮಿಷಕ್ಕೆ ಡಯಾಸಿಂದ ದಬ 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 ಅಂತ ಪೋಡಿಯಂ ಮುಂದೆ ಬೀಳ್ತಾರೆ. ಕೇಳಿದರೆ ಲೋ BP ಆಗಿತ್ತು ಅಂತಾರೆ. 85 ವರ್ಷ, ಎದ್ದು ನಿಲ್ಲಿಕ್ಕಾಗಲ್ಲ, ಅಡ್ಡಾಡ್ಲಿಕ್ಕಾಗಲ್ಲ, ಆರಾಮಾಗಿ ಹೋಗಿ ಊರಲ್ಲಿ ಚಿಂಚೋಳಿ ಒಳಗಡೆ ಇರಬೇಕಾಗಿತ್ತು. ಗುಲ್ಬರ್ಗಾ ಡಿಸ್ಟ್ರಿಕ್ಟು, ಯಾದಗಿರಿನೂ ಗುಲ್ಬರ್ಗಕ್ಕೆ ಬರ್ತದೆ, ಅಲ್ಲಿ ಇರಬೇಕಾಗಿತ್ತು. ಆದರೆ ಈ ಮನುಷ್ಯ ಬಂದು ದಿಲ್ಲಿಯಲ್ಲಿ ಠಿಕಾಣಿ ಹುಡ್ಕೊಂಡು ಈ ರೀತಿ ಒಂದೇ ಮಾಗದ ಕೆಲಸ ಮಾಡ್ಕೊಂಡಿರ್ತಾರೆ. ಇನ್ನು ಈ ಮನುಷ್ಯ NarendraModi ಅವ್ರನ್ನ ಬೆಳಗ್ಗೆ ಎದ್ದು ಬೈದೆ ಹೋದರೆ ಈತನಿಗೆ ಉಂಡ ಊಟ ಪಚನ ಆಗೋದಿಲ್ಲ. ಈಗ ಈತನ ಹೊಸ ವರಸೆ ಏನಂದರೆ ಸೈನಿಕರನ್ನ ಕುಮ್ಮಕ್ಕು ಕೊಡೋ ಸೈನಿಕರಿಗೆ. ನಿನ್ನೆ ಹೇಳ್ತಾರೆ, Agniveer ಯೋಜನೆ ದುಡ್ಡನ್ನು ತೆಗೆದುಕೊಂಡು ಹೋಗಿ NarendraModi MukeshAmbani ಕೊಟ್ಟರು. ಆ MukeshAmbani ಆ ದುಡ್ಡಲ್ಲಿ ಮಗನ ಮದುವೆ ಮಾಡಿದ್ರು. ಹೆಂಗಿದೆ ಸ್ವಾಮಿ? ಇದನ್ನು ಕೇಳಿಸ್ಕೊಂಡು ಯಾರಾದರೂ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನಾ? ನನ್ನ ದಯವಿಟ್ಟು ಹೇಳಿ. ಈ ದೇಶದ ಅತಿ ದೊಡ್ಡದಾದಂಥ ಉದ್ಯಮೆದಾರ, ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಂಥ ವ್ಯಕ್ತಿ, ಈತನನ್ನು ಸ್ವತಃ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಇಂದಿರಾ ಗಾಂಧಿಯವರು ಈತನ ತಂದೆಯನ್ನು ಇನ್ನಿಲ್ಲದ ಹಾಗೆ ಬೆಳೆಸಿದಂಥವರು. ಮುಂದೆ ಬಂದಂಥ ಎಲ್ಲ ಪ್ರಧಾನಮಂತ್ರಿಗಳು ಕೂಡ ಭಾರತ ದೇಶದಲ್ಲಿ ಸಮೃದ್ಧವಾಗಿ ಇಂಡಸ್ಟ್ರಿಗಳು ನಡೀಲಿ ಅಂತ ಪರ್ಮಿಟ್ ರಾಜ್ ವ್ಯವಸ್ಥೆಯಲ್ಲಿ ಇವ್ರನ್ನ ಕೇಳಿ ಲೈಸೆನ್ಸ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂದರೆ ಇವ್ರನ್ನ ಇಟ್ಕೊಂಡು ಪ್ಯಾರಾಮೀಟರ್ಸ್ ಮಾಡೋದು ಹೇಗಿರ್ಬೇಕು, ಪಾಲಿಸಿಗಳನ್ನು ತೀರ್ಮಾನ ಮಾಡ್ತಾ ಇದ್ದದ್ದೇ ಈ ದೇಶದಲ್ಲಿ ಇಂಡಸ್ಟ್ರಿಯಲಿಸ್ಟ್ಗಳ ಮುಂಚೆ. ಈಗಲೂ ಕೂಡ ಬಜೆಟ್ ಮಾಡೋಕ್ಕಿಂತ ಮುಂಚೆ ಇಂಡಸ್ಟ್ರಿಯಲಿಸ್ಟ್ಗಳ ಸಭೆಯನ್ನು ಕರೆಯಲಾಗತ್ತೆ, ಅಧಿಕಾರಿಗಳ ಸಭೆ ಕರೆಯತ್ತೆ, ರೈತರ ಸಭೆ ಕರೆಯಲಾಗತ್ತೆ, ಬೇರೆ ಬೇರೆ ಕ್ಷೇತ್ರಗಳ ದಿಗ್ಗಜರ ಸಭೆ ಕರೆಯಲಾಗತ್ತೆ, ಮರ್ಚೆಂಟ್ಸ್ ಅಸೋಸಿಯೇಷನ್ ಅವ್ರನ್ನ ಕರೆಯಲಾಗತ್ತೆ. ಅಂದರೆ ಅವರ ಕಷ್ಟ ಸುಖಗಳೇನು, ಕಷ್ಟ ಕಾರ್ಪಣ್ಯಗಳೇನು, ಅವ್ರಿಗೆ ಯಾವುದು ತೆರಿಗೆ ವಿಧಾನದಲ್ಲಿ ಆಗುವಂಥ ಎಡವಟ್ಟುಗಳೇನು, ಅಡಚಣೆಗಳೇನು, ಇದ್ರ ಕುರಿತು ಮಾಹಿತಿಯನ್ನು ಸಂಗ್ರಹ ಮಾಡಿ ತಾನೇ ನಮ್ಮಲ್ಲಿ ಬಜೆಟ್ ಆಗೋದು, ಪಾಲಿಸಿಗಳಾಗೋದು. ಸಮಾಜಕ್ಕೆ ಒಳ್ಳೆಯದಾಗಲಿ, ಸಮಾಜ ಅಭ್ಯುದಯ ಹೊಂದಲಿ, ಸಮಾಜ ಸರ್ವಾಂಗೀಣವಾದ ಪ್ರಗತಿಯನ್ನು ಪಡೆಯಲಿ ಅಂತೇಳಿ ಮಾಡುವಂಥ ವ್ಯವಸ್ಥೆ. ಇಷ್ಟು ವರ್ಷ ಇದ್ದದ್ದೇನು ಅಂತಂದ್ರೆ ಪರ್ಮಿಟ್ ರಾಜು ಈ ದೇಶದ ಲೈಸೆನ್ಸ್ ರಾಜ್. ಆ ಲೈಸೆನ್ಸ್ ರಾಜ್ಗೋಸ್ಕರ ಇವರೆಲ್ಲ ಏನು ಮಾಡೋರು ಅಂತಂದರೆ ಈ ಪ್ರಧಾನಮಂತ್ರಿ, ಉಳಿದ ಉಪ ಪ್ರಧಾನಮಂತ್ರಿ, ಇಂಡಸ್ಟ್ರಿಯಲ್ ಮಿನಿಸ್ಟರು, ಇವ್ರಿಗೆಲ್ಲ ಗೋಗರೆಯೋದು, ಅವ್ರ ಹಿಂದಿಂದ ಓಡಾಡ್ತಾ ಇದ್ರು ಇಂಡಸ್ಟ್ರಿಯಲಿಸ್ಟು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಇಂಡಸ್ಟ್ರಿಯಲಿಸ್ಟ್ಗಳನ್ನ ಕರೀಲಿಕ್ಕೆ ಸಭೆ ಮಾಡ್ಲಾಗತ್ತೆ. ಇಂಡಸ್ಟ್ರಿಯಲಿಸ್ಟ್ದು ಅವ್ರದ್ದೇ ಆದಂಥ ಒಂದು ದೊಡ್ಡದಾದಂಥ ಪ್ರತಿ ವರ್ಷ ಸಭೆಯನ್ನು ಆಯೋಜನೆ ಮಾಡ್ತಾರೆ. ಅವ್ರಿಗೆ ಬೇಕಾದಲ್ಲಿ ಲ್ಯಾಂಡ್ ಕೊಡ್ತಾರೆ, ಬೇಕಾದಂಥ ವಿನಾಯಿತಿಗಳನ್ನ ಕೊಡ್ತಾರೆ. ಅಂಥ ವ್ಯವಸ್ಥೆ ಅಂದರೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಇಡೀ ಸಿಸ್ಟಮ್ ಇದೆ ಇಡೀ ಜಗತ್ತಿನಾದ್ಯಂತ ಬಂದಿರೋದು. ದೇಶ ಅಭಿವೃದ್ಧಿ ಹೊಂದಬೇಕು ಅಂದರೆ ಇಂಡಸ್ಟ್ರಿಗಳಾಗಬೇಕು, ಕೆಲಸಗಳನ್ನ ಕೊಡ. ಸರ್ಕಾರಿ ಕೆಲಸ ಎಷ್ಟಂತ ಕೊಡ್ತೀರಿ? ಸರ್ಕಾರಿ ಕೆಲಸ ಒಂದು ಕೊಟ್ಟಷ್ಟು ಮುಗಿಯಲಾರದ್ದು ಮತ್ತು ಅಷ್ಟು ಸಂಬಳವನ್ನು ನಿರ್ವಹಣೆ ಮಾಡಲಿಕ್ಕಾಗಲ್ಲ. ಮೂರನೇದ್ದು, ಅಷ್ಟು ಜನರಿಗೆ ಎಷ್ಟು ನಿರುದ್ಯೋಗಿಗಳಾದ್ರೆ ಅಷ್ಟು ಜನರಿಗೆ ಉದ್ಯೋಗ ಕೊಡೋಷ್ಟು ಸರ್ಕಾರದಲ್ಲಿ ನೌಕರಿಗಳಿರೋದಿಲ್ಲ, ಉದ್ಯೋಗಗಳಿರೋದಿಲ್ಲ. ತೆರವಾದ ಸ್ಥಾನಗಳು ಸಾವಿರಾರು ಇದ್ದಾವೆ ಅಂತ ನನಗೆ ನೀವು ಕೆಳಗೆ ಕಮೆಂಟ್ ಮಾಡಬಹುದು. ಈಗ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಮತ್ತೆ ಇನ್ನೊಂದು ಸಲ ಅದ್ರ ಬಗ್ಗೆ ಮಾನದಂಡವನ್ನು ಮಾಡಬೇಕಾಗತ್ತೆ, ಪರಿಷ್ಕರಣೆ ಮಾಡಬೇಕಾಗತ್ತೆ. ಕಾಲಾಂತರದಿಂದ ಮಾಡೇ ಇಲ್ಲ ಅದನ್ನ. 100 ಬೇಕಾಗೋಲ್ಲ, 500 ಹುದ್ದೆಗಳನ್ನ ಇಟ್ಟಿರ್ತಾರೆ, 500 ಬೇಕಾಗೋ ಅಲ್ಲಿ ಬರೀ 100 ಇಟ್ಟಿರ್ತಾರೆ, ಇನ್ನು 400ರಲ್ಲಿ ಕಡಿಮೆ ಬಿದ್ದಿರುತ್ತೆ. ಈ ರೀತಿಯಾದಂಥ ಬ್ಯಾಲೆನ್ಸ್ ಇರಲ್ಲ ಅಂತ, ಸಮತೋಲನ ಇರಲಾರ್ದಂಥ ವ್ಯವಸ್ಥೆ ಭಾರತ ದೇಶದಲ್ಲಿ ಇರೋದು. ಬೇಕಾದ್ರೆ ನೀವು ಇದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ನೋಡಿ. ನಾನು ನಿರಂತರವಾಗಿ ಬುದ್ಧಿವಂತರ ಜೊತೆ ಚರ್ಚೆ ಮಾಡೋದ್ರಿಂದ, ಸರ್ಕಾರಿ ನೌಕರಗಳ ಜೊತೆ ಚರ್ಚೆ ಮಾಡೋದ್ರಿಂದ ನಮಗೊಂದು ಸ್ವಲ್ಪ ಮಾಹಿತಿ ಇರುತ್ತೆ. ಇರಲಿ, ವಿಷಯಕ್ಕೆ ಬರೋಣ. ಹೀಗಿರುವಾಗ MukeshAmbani ಮಗನ ಮದುವೆನ ಇವ್ರ ದುಡ್ಡಲ್ಲಿ ಮಾಡಿದ್ದಾರೆ ಅಂತಂದರೆ ಸೈನಿಕರ ಮನಸ್ಸಿನಲ್ಲಿ ಗೊಂದಲ ಮೂಡಿಸೋದು ಹೌದಲ್ವಾ? ಈ ದೇಶದ ತರುಣರು ಯಾರು ಸೈನ್ಯಕ್ಕೆ ಹೋಗ್ಬೇಕಂತ ಮಾಡಿದ್ದಾರೆ ಅವ್ರ ಮನಸ್ಸಲ್ಲಿ ಗೊಂದಲ ಉಂಟಾಗೋದು ಹೌದಾ ಅಲ್ವಾ? ಇದು ರಾಷ್ಟ್ರದ್ರೋಹಿ ಮಾತು ಹೌದಾ ಅಲ್ವಾ ನನಗೆ ಹೇಳಬೇಕು. ಎರಡನೇದು, ಈ ದೇಶದ ಇಂಡಸ್ಟ್ರಿಯಲಿಸ್ಟ್ ಇದಾರಲ್ಲ, MukeshAmbani ಇರಬಹುದು, GoutamAdani ಇರ್ಬೋದು, ಟಾಟಾ ಇರ್ಬೋದು, ಬಿರ್ಲಾ ಇರ್ಬೋದು, ಯಾರೇ ಇರ್ಬೋದು, ಪ್ರೇಮ್ಸಿ ಇರ್ಬೋದು, ಯಾರೇ ಇರಲಿ, ಯಾರ್ಯಾರು ದೊಡ್ಡ ದೊಡ್ಡ ಮಿತ್ತಲ್ ಗಿತ್ತಲ್ ಯಾರೇ ಇರ್ಬೋದು ಈ ದೇಶದಲ್ಲಿರೋರು, ಈ ರಾಜಕಾರಣಿ ವರ್ಗಕ್ಕೆ ಯಾಕಷ್ಟು ಹೆದರ್ಕೊಂಡು ಬಿಸ್ನೆಸ್ ಮಾಡ್ತಾರೆ ನಂಗೆ ಅರ್ಥ ಆಗಲ್ಲ. ಇವರು ಈಗ GST ಬಂದಿರೋದ್ರಿಂದ ಯಾವುದೇ ಕಳ್ಳ ಲೆಕ್ಕ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಪರ್ಯಾಯ ಎಕಾನಮಿ ಅನ್ನೋ ಸಿಸ್ಟಮ್ ಹೋಗ್ಬಿಡ್ತು. ಮುಂಚೆ ಏನಿತ್ತು ಅಂದರೆ, ನಮ್ಮ ಬಜೆಟ್ ಎಷ್ಟಿದೆಯೋ ಅಷ್ಟೇ ಪ್ರಮಾಣದ ಪರ್ಯಾಯ ಎಕಾನಮಿ, ಪ್ಯಾರಲಲ್ ಎಕಾನಮಿ. ಆ ಪ್ಯಾರಲಲ್ ಎಕಾನಮಿ ಬ್ಲ್ಯಾಕ್ ಮಾರ್ಕೆಟ್ ಆಗಿತ್ತು. ಅದು ಇದೆಷ್ಟಿದೆಯೋ ಅಷ್ಟೇ ಅಲ್ಲಿರುತ್ತೆ. ಆ ವ್ಯವಸ್ಥೆ ಈಗ 90%ಗೆ ಹೊರಟೋಗಿದೆ. ಎಲ್ಲವನ್ನೂ ಅಕೌಂಟಬಿಲಿಟಿಗೆ ಬಂದ್ಬಿಟ್ಟಿದೆ. ಎಲ್ಲವನ್ನೂ ನೀವು ಲೆಕ್ಕ ಕೊಡಲೇಬೇಕು, ತಪ್ಪಿಸ್ಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಎರಡನೇದು, ನಿಮ್ಮ ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ಇದ್ದಾರೆ, ಅಲ್ಲಿರುವ ವ್ಯವಸ್ಥೆಗಳನ್ನು ಎಲ್ಲವನ್ನೂ ಪರಿಶೀಲಿಸಲಾಗತ್ತೆ, ಪರಿಷ್ಕರಿಸಲಾಗತ್ತೆ. ಎಲ್ಲವೂ ಕೂಡ ಈಗ ಲೆಕ್ಕಕ್ಕೆ ಬರುವಂಥದ್ದು, ಉತ್ತರದಾಯಿತ್ವವನ್ನು ಹೊಂದಿರುವಂಥದ್ದು. ಏನಾದರೂ ಕಳ್ಳ ವ್ಯವಹಾರ ಮಾಡಿದರೆ ರಾಜಕಾರಣಿಗಳಿಗೆ ಹೆದರೋಣ, ಪೊಲೀಸರಿಗೆ ಹೆದರೋಣ, ಕೋರ್ಟ್ಗೆ ಹೆದರೋಣ, ಎಲ್ಲರಿಗೆ ಹೆದರೋಣ. MukeshAmbani, GoutamAdani ಅಂತವರು ಜಗತ್ತಿನಾದ್ಯಂತ ಇಂಡಸ್ಟ್ರಿಗಳನ್ನ ಇಟ್ಕೊಂಡವರು. ಫಾರಿನ್ನಲ್ಲಿ ಸಹ ಇವರು ಎಂಪೈರ್ಗಳಿದ್ದಾವೆ. ಹಾಗಿದ್ದಾಗ RahulGandhi ಹೀಗೆಲ್ಲ ಮಾತಾಡಿದಾಗ, ಈಗ ನನಗೆ ಯಾರಾದರೂ ನಿಮ್ಮ ಮಗಳ ಮದುವೆನ ಅಂಥವ್ರ ದುಡ್ಡಲ್ಲಿ ಮಾಡಿದೆ ಅಂತ ಹೌದಾ ಅಂತ ನನಗೆ ಕೇಳಿದ್ರೆ ನಾನು ಏನು ಹೇಳ್ತೇನೆ ಸ್ವಾಮಿ? ಒಂದು ಅವ್ನು ಹೋಗಿ ನಾಲ್ಕು ಬಾರಿಸಿ ಬರ್ತೇನೆ, ಇಲ್ಲ ಆತನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ಇಲ್ಲ ಆತನ ಮೇಲೆ ಕೋರ್ಟಲ್ಲಿ ಕೇಸ್ ಹಾಕ್ತೇನೆ. ಸ್ವಾಭಿಮಾನದ ಪ್ರಶ್ನೆ. ನಮ್ಮ ಸ್ವಂತಕ್ಕೆ ಯಾವಾಗಲೂ ವ್ಯಕ್ತಿಗತವಾದ ವಿಚಾರಕ್ಕೆ ಬಂದರೆ, ನಮ್ಮ ಚಾರಿತ್ರ್ಯದ ಬಗ್ಗೆ ಯಾರಾದರೂ ಪ್ರಶ್ನೆ ಎತ್ತಿದರೆ, ನಾವು ನಿಷ್ಕಳಂಕರಾಗಿದ್ದರೆ, ಸ್ಫಟಿಕದಷ್ಟು ಶುಭ್ರರಾಗಿದ್ದರೆ ಯಾವ ಕಡೆ ಮಾತು ಕೇಳೋದಿಲ್ಲ. ಆದರೆ ಮುಖೇಶ್ ಅಂಬಾನಿಗೆ ನಿರಂತರವಾಗಿ ಈತ ದಾಳಿ ಮಾಡ್ತಾ ಇದ್ದಾನೆ. ಮುಖೇಶ್ ಅಂಬಾನಿ ಮನಸ್ಸು ಮಾಡಿದರೆ ಒಂದು 2,000 ಕೋಟಿ ರೂಪಾಯಿ ಡ್ಯಾಮೇಜ್ ಕ್ಲೇಮ್ ಮಾಡಿ ಒಂದು ಡಿಫೇಮೇಷನ್ ಕೇಸ್ ಹಾಕ್ಯಾರ. ಮಾರನೇ ದಿವಸ ಅವ್ರ ಹೆಸರು ಹೇಳಲ್ಲ ಆಯ್ತು. ಯಾಕೆ ಕೇಸ್ ಪ್ರೂವ್ ಆಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ನಂಬರ್ 1 ವಕೀಲ ಯಾರಿದ್ರೆ ಅವ್ರನ್ನೇ ಹೇಳೋದು, MukeshAmbani ಆಗಲಿ, ಗೌತಮ್ ಅದಾನಿ ಆಗಲಿ. ಅವ್ರನ್ನ ಜೀರ್ಣಿಸ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿಗೆ ಸಾಧ್ಯ ಆಗೋದಿಲ್ಲ. ಯಾಕೆ RahulGandhi ಮಾತಾಡ್ತಾ ಇದ್ದಾರೆ? RahulGandhi ಯಾಕೆ ಮಾತಾಡ್ತಾ ಇದ್ದಾರೆ ಅಂತಂದರೆ, ಇವ್ರು ಯಾರು ನನಗೇನು ಮಾಡೋದಿಲ್ಲ ಅನ್ನುವಂಥ ಖಚಿತತೆ ಆತನಿಗಿದೆ. ಮನೆಯಾಗ ಇಲ್ಲಿ ಯಾವಾಗ ಜಾಸ್ತಿ ಎಲ್ಲ ಕಡೆ ಹೊರಗಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾವೆ, ಕಣ್ಣು ಕಾಣೋ ಹಾಗೆ ಬೆಕ್ಕಿಲ್ಲ ಅಂತ ಗೊತ್ತಿದ್ದಾಗ ಮಾತ್ರ ಇಲ್ಲಿ ಓಡಾಡೋದು, ಇಲ್ಲೇ ಕದ್ದು ಮುಚ್ಚಿ ಸುದ್ದಾಡ್ತಾವೆ. ರಾಹುಲ್ ಗಾಂಧಿಗೆ ಯಾರೂ ನನ್ನ ಪ್ರಶ್ನೆ ಮಾಡೋದಿಲ್ಲ ಅನ್ನುವಂಥ ಭಂಡತನದಲ್ಲಿ ಆತ ಮಾತಾಡ್ತಾ ಇರುವಂಥದ್ದು. ಎರಡನೇದ್ದು, ಸೈನಿಕರ ಬಗ್ಗೆ ನಿರಂತರವಾಗಿ ಈತ ಮಾತಾಡ್ತಾ ಇರೋದು, ಈ ದೇಶದ ವ್ಯವಸ್ಥೆಯ ಬಗ್ಗೆ. ಇದು ರಾಷ್ಟ್ರದ್ರೋಹದ ಕೇಸು. ಯಾರು ಇಲ್ಲಿವರೆಗೂ ಯಾಕೆ ಕೇಸ್ ಫೈಲ್ ಮಾಡ್ತಾ ಇಲ್ಲ ಅನ್ನೋದೇ ನನಗೆ ಅತಿ ದೊಡ್ಡದಾದಂಥ ಯಕ್ಷ ಪ್ರಶ್ನೆ ನನ್ನನ್ನು ಕಾಡ್ತಾ ಇರೋದು. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.